ನಮಸ್ಕಾರ ಆತ್ಮೀಯರೇ, ನಾನು ನಿಮ್ಮ ಶ್ರೀಶೈಲ್ ಪೂಜಾರಿ, ಶ್ರೀ ಸಿದ್ಧಿ ವಿನಾಯಕ ಗುರುಕುಲ ಮತ್ತು ವನಸ್ಪತಿ ಸಂಶೋಧನಾ ಕೇಂದ್ರದಿಂದ. ಶರನ್ನವರಾತ್ರಿಯ 5ನೆಯ ದಿನ ಸ್ಕಂದಮಾತಾ ಪೂಜೆಯನ್ನು ಮಾಡ್ತೀವಿ. ಈ ಸ್ಕಂದಮಾತಾ ಬುಧನಿಗೆ ಅಧಿಪತಿಯಾಗಿದ್ದಾಳೆ. ಇವಳು ಯಾಕೆ ಹೆಸರು ಬಂತು ಅಂತ ಕೇಳಿದ್ರೆ, ಕಾರ್ತಿಕೇಯ ಇವಳು ತೊಡೆ ಮೇಲಿದ್ದಾನೆ, ಸ್ಕಂದ ಸುಬ್ರಹ್ಮಣ್ಯ ಇವಳು ತೊಡೆ ಮೇಲಿದ್ದಾನೆ. ತುಂಬಾ ಸೌಮ್ಯ ಸ್ವರೂಪದ ದೇವಿ ಇವಳು. ಅಮ್ಮನ ತೊಡೆ ಮೇಲೆ ಮಗು ಇದ್ರೆ ಎಷ್ಟು ಪ್ರೀತಿ ಅಂತ ಗೊತ್ತಿರ್ಬೇಕಲ್ಲ ನಿಮಗೆಲ್ಲ. ಅಷ್ಟು ಪ್ರೀತಿ ವಾತ್ಸಲ್ಯ ಇದೆ ಈ ದೇವಿಗೆ. ಈ ದೇವಿ ಬುಧಗ್ರಹವನ್ನು ಆಳೋದ್ರಿಂದ ಜಾತಕದಲ್ಲಿ ಬುಧಗೆ ಸಂಬಂಧಿಸಿರ್ತಕ್ಕಂಥ ದೋಷಗಳು ನಿವಾರಣೆ ಆಗ್ತವೆ. ಹಾಗೂ ಈ ದೇವಿ ವಿಶುದ್ಧಿ ಚಕ್ರವನ್ನು ಆಳ್ತಾಳೆ. ಗಂಟಲಿಗೆ ಸಂಬಂಧಿಸಿದಿರತಕ್ಕಂಥವು, ವಿಶೇಷವಾಗಿ ಗಂಟಲಿಗೆ ಸಂಬಂಧಿಸಿದ್ದು ಅಂತ ಕೇಳಿದ್ರೆ, ಇಲ್ಲಿ ಕೆಲವಷ್ಟು ಜನ ಲಾಯರ್ಸು, ಆಮೇಲೆ ವೇದಿಕೆಗಳನ್ನು ಮೇಂಟೈನ್ ಮಾಡುವಂಥವ್ರು, ಆಮೇಲೆ ಸಿನಿಮಾಗೆ ಸಂಬಂಧಿಸಿರ್ಬೇಕಂತಂದಿರೋರು, ಒಟ್ಟಿನಲ್ಲಿ ಮಾತುಗಳಿಂದ ಮಾತೇ ಅವರ ಬಂಡವಾಳ ಆಗಿರ್ತಕ್ಕಂಥವ್ರಿಗೆ ತುಂಬ ಅನುಕೂಲಕರವಾಗಿರ್ತಕ್ಕಂಥ ದೇವತೆ ಸ್ಕಂದಮಾತ. ಇವಳು ಆರೋಗ್ಯ ಸಮಸ್ಯೆಯನ್ನು ಕೂಡ ದೂರ ಮಾಡ್ತಾಳೆ. ಅನಾರೋಗ್ಯದಿಂದ ಬಳಲತಕ್ಕಂಥವ್ರನ್ನ ಇವಳೇನ್ ಮಾಡ್ತಾಳೆ ಅಂದ್ರೆ ರಕ್ಷಣೆ ಮಾಡ್ತಾಳೆ. ಈ ದೇವಿಯ ಸ್ವರೂಪ ಬಂದು 4 ಕೈಗಳಿದಾವೆ. 2 ಕೈಯಲ್ಲಿ ಕಮಲ ಹಿಡ್ಕೊಂಡಿದ್ದಾಳೆ, ಒಂದು ಕೈ ಅಭಯ ಇದೆ, ಇನ್ನೊಂದು ಕೈಯಲ್ಲಿ ಈ ಸ್ಕಂದವನ್ನು ಹಿಡ್ಕೊಂಡಿದ್ದಾಳೆ. ಯಾಕೆ ಇವಳಿಗೆ ಸ್ಕಂದಮಾತ ಅಂತ ಹೆಸರು ಬಂತು ಅಂತಂದ್ರೆ, ತಾರಕಾಸುರನೆಂಬಂತ ದೈತ್ಯ ಅಸುರ ಏನ್ ಮಾಡ್ತಾನೆ ಅಂತ ಕೇಳಿದ್ರೆ, ದೇವಾನು ದೇವತೆಗಳಿಗೆ ತೊಂದರೆ ಕೊಡ್ತಾನೆ. ಬ್ರಹ್ಮನಿಂದ ವರವು ಪಡ್ಕೊಂಡಿರ್ತಾನೆ. ಏನಂತ ಕೇಳಿದ್ರೆ, ಹಿಂದಿನ ಕತೆಗಳೆಲ್ಲ ಗೊತ್ತಿದ್ದಾವೆ. ಶಿವಪಾರ್ವತಿಯರ ಮಗನಿಂದ ನನಗೆ ಇದಾಗಬೇಕು ಅಂತ, ಮರಣ ಆಗಬೇಕು ಅಂತ. ಯಾಕಂದ್ರೆ ಅಲ್ಲಿ ಪಾರ್ವತಿ ಇರೋದಿಲ್ಲ, ಸತಿಯಾಗಿ ಅಲ್ಲಿ ಇದ್ರೊಳಗಡೆ ಹೋಗಿರ್ತಾಳೆ, ಅಗ್ನಿ ಒಳಗಡೆ ಹೋಗಿರ್ತಾಳೆ. ಪಾರ್ವತಿ ಮತ್ತು ಶಿವ ಒಂದಾಗಲ್ಲ ಅಂತನ್ನುವಂಥ ಕಾರಣದಿಂದ ಇಂಥ ವರವನ್ನು ಪಡ್ಕೊಂಡಿರ್ತಾನೆ. ಆವಾಗ ಈ ಕಾರ್ತಿಕೇಯ ಏನ್ ಮಾಡ್ತಾನೆ ಅಂತ ಕೇಳಿದ್ರೆ, ತಾರಕಾಸುರನ ವಧೆ ಮಾಡೋದಕ್ಕೆ ದೇವತೆಗಳ ಸೈನ್ಯದ ಸೇನಾನಿ ಆಗ್ತಾನೆ. ತಾರಕಾಸುರನಿಗೆ ಮೋಕ್ಷ ಪ್ರಾಪ್ತಿಯನ್ನು ಮಾಡ್ತಾನೆ ಅನ್ನುವಂಥ ಕಾರಣದಿಂದ ಇವಳಿಗೆ ಸ್ಕಂದಮಾತ ಅಂತ ಹೆಸರಿದೆ. ಆ ಮಗನನ್ನ ಹೆಂಗೆ ಕಳಿಸ್ತಾಳೆ ಅಂತ ಕೇಳಿದ್ರೆ, ನೀನು ವಿಜಯಶಾಲಿಯಾಗಿ ಬಾ ಅಂತ ಹೇಳಿ ಕಳಿಸ್ತಾಳೆ. ತುಂಬ ಮನೆಯಲ್ಲಿ ಕಿರಿಕಿರಿ ಮಾಡ್ತಕ್ಕಂಥ ಮಕ್ಕಳು, ವಿದ್ಯಾಭ್ಯಾಸದಲ್ಲಿ ತುಂಬ ಹಿನ್ನಡೆ ಇರ್ತಕ್ಕಂಥ ಮಕ್ಕಳಿಗೆ ಈ ಪೂಜೆಯಿಂದ ತುಂಬ ಫಲ ಸಿಗತ್ತೆ. ಯಾಕಂದ್ರೆ ಅಮ್ಮನ ಮಾತು ಕೇಳಬೇಕಾಗಿದೆ. ಈ ದೇವಿ ಬುದ್ಧಿ ಅಧಿಪತಿಯಾಗಿರೋದ್ರಿಂದ ತೊಡೆ ಮೇಲೆ ಕೂಡಿಸ್ಕೊಂಡು ಹೇಳಿದ್ರೆ ಕೇಳ್ತಾರೆ ಇನ್ನೂ ಮಕ್ಕಳು ಅಂತ. ತುಂಬಾ ಚಿಕ್ಕ ಮಕ್ಕಳಾಗಿರ್ಬೇಕಂದವ್ರಿಗೆ. ಈ ದೇವಿಗೆ ಬುಧ ಅಧಿಪತಿ ಅಂತ ಕೇಳಿದ್ರೆ ಹಸಿರು ಬಣ್ಣ ತುಂಬಾ ಚೆನ್ನಾಗಿರುತ್ತೆ. ನಾನು ಗ್ರಹಕ್ಕನುಗುಣವಾಗಿ ಹೇಳ್ತಾ ಇದ್ದೀನಿ ಇದನ್ನ. ಬುಧನಿಗೆ ಹಸಿರು ಭಾರಿ ಪ್ರೀತಿ. ಯಾರಾದರೂ ಅಂತ ಸಮಸ್ಯೆ ಇರ್ಬೇಕಂತಂದಿರೋರು ದೇವಿ ದೇವಸ್ಥಾನಗಳಿಗೆ ಯಾರಿಗಾದ್ರೂ ಅರ್ಹರಿಗೆ ಹೆಸರು ಕಾಳು, ಹಸಿರು ಬಣ್ಣದ ಬಟ್ಟೆ, ತರಕಾರಿಗಳನ್ನು ದಾನ ಮಾಡೋದ್ರಿಂದ ತುಂಬಾ ಫಲಗಳು ಸಿಗ್ತವೆ. ಇನ್ನು ವಿಶೇಷವಾಗಿ ಈಗಾಗಲೇ 4 ದಿನ ಪೂಜಾ ವಿಚಾರಗಳನ್ನ ಹೇಳಿದ್ದೀವಿ. ಸುಸಜ್ಜೀಭೂತನಾಗಿ ಪೂಜೆಯನ್ನು ಮಾಡಿ ಅದರೊಳಗಡೆ ವಿಶೇಷವಾಗಿ ಹೇಳಬೇಕಾಗಿರೋದೇನಿಲ್ಲ. ಆದರೆ ಇವಳಿಗೆ ಈ ಫಲವನ್ನು ಜಾಸ್ತಿ ಪಡ್ಕೋಬೇಕು ಅಂತಂದವರು ಮೊದಲೇ ಹೇಳಿದೆ, ಗಂಟಲಿಗೆ ಸಂಬಂಧಿಸಿರ್ತಕ್ಕಂಥ ನಿನ್ನೆ ತಂದೆಯ ಅಧಿಪತ್ಯವಿತ್ತು, ಇವತ್ತು ತಾಯಿಯ ಅಧಿಪತ್ಯವಿದೆ. ತಂದೆ ಹತ್ರ ಹೇಳೋದಕ್ಕೆ ಕೆಲವಷ್ಟು ಮುಜುಗರ ಆಗ್ಬೋದು, ಆದರೆ ತಾಯಿ ಹತ್ರ ಹೇಳೋದಕ್ಕೆ ಯಾರಿಗೂ ಮುಜುಗರ ಇಲ್ಲ. ಅಂತ ತಾಯಿಯಿಂದ ಮತ್ತೆ ಇದ್ರ ಜೊತೆನಲ್ಲಿ ಈ ದೇವಿಯನ್ನ ಪೂಜೆ ಮಾಡೋದ್ರಿಂದ ಬರೀ ಸ್ಕಂದ ಮಾತೆಯ ಆಶೀರ್ವಾದ ಮಾತ್ರ ಅಲ್ಲ, ಮಗನ ಆಶೀರ್ವಾದನೂ ಸಿಗತ್ತೆ ಅಂತನ್ನುವಂಥ ಉಲ್ಲೇಖ ಸಿಗತ್ತೆ. ಸುಬ್ರಹ್ಮಣ್ಯನ ಅಧಿಪತ್ಯದಲ್ಲಿರ್ಬೇಕಾಗಿರೋದೇನು ಅಂತ ಕೇಳಿದ್ರೆ ಸರ್ಪಗಳು, ಸರ್ಪದೋಷಗಳಿಗೇನು ಒಂದಿಷ್ಟು ಪರಿಹಾರ ಸಿಕ್ಕತ್ತೆ. ಯಾಕಂದ್ರೆ ಅದಕ್ಕೆ ಅವನು ಮಂಗಳದ ಅಧಿಪತಿಯಾಗಿದ್ದಾನೆ, ಕುಜಗ್ರಹದ ಅಧಿಪತಿಯವನು, ಮಹಾಸೇನಾನಿ. ಇದರ ಫಲಗಳು ಸಿಗಲಿ. ಒಟ್ನಲ್ಲಿ ಈ ನವರಾತ್ರಿ ಅಂತನ್ನೋದು ಅಸುರ ಸಂಹಾರದ ರಾತ್ರಿ ಅಂತನ್ನೋದಂತೂ ಶತಸಿದ್ಧ.
ಕೌಟುಂಬಿಕ ಜೀವನಗಳು. ನಮ್ಮ ಧರ್ಮ ಹೇಳ್ಕೊಟ್ಟಿದ್ದೆ ಅದನ್ನು, ನೀವು ಚೆನ್ನಾಗಿರಿ ನಾವು ಚೆನ್ನಾಗಿರ್ತೀವಿ ಅಂತ. ಈ ಜಗತ್ತಿನಲ್ಲಿರ್ಬೇಕಾಗಿರೋದು ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳ್ಕೊಟ್ಟಿದ್ದೆ ಹಿಂದೂ ಧರ್ಮ. ಈ ದೇವಿಯ ಆರಾಧನೆಯಿಂದ ಇಂತಿಷ್ಟು ಫಲಗಳು ಸಿಗ್ತವೆ ಅಂತ ಹೇಳಿದೆ. ಸಾಧ್ಯವಾಗಿರುವವರು ಈ ದೇವಿಯನ್ನ ಬೆಳಗ್ಗೆ ಪೂಜೆ ಮಾಡಿ, ಬನ್ನಿ ಮರಕ್ಕೆ ಹೋಗಿ ಬರಬೇಕು ಅಂತಂದಿರೋರು ಬೆಳಗ್ಗೆ ಹೋಗಿ ಪೂಜೆ ಮಾಡಿ. ತುಂಬ ವಿಶೇಷವಾಗಿ ಶ್ರೀ ವಿದ್ಯಾ, ಇದು ದೇವಿ ಮಂತ್ರ ಬೇರೆ ಹೇಳ್ಬಿಡ್ತೀನಿ ಮೊದಲೇ. ಈ ದೇವಿ ಮಂತ್ರ ಹಿಂಗಿದೆ: ಓಂ ಹ್ರೀಂ ಸಹ ಸ್ಕಂದ ಮಾತೆ ನಮಃ ಅಂತನ್ನುವಂಥ ಮಂತ್ರನ ಜಪ ಮಾಡಿ. ಇನ್ನು ಶ್ರೀ ವಿದ್ಯಾ ಆರಾಧಕರಿಗೆ ಶ್ರೀಂ ಕ್ಲೀಂ ಶ್ರೀಂ ನಮಃ ಅಂತನ್ನುವಂಥ ಮಂತ್ರನ ಜಪ ಮಾಡಿ. ವಿಶೇಷವಾಗಿ ಮಧು, ಸಕ್ಕರೆ ಇವೆರಡೂ ದೇವಿಗೆ ನೈವೇದ್ಯ ಮಾಡಿ ಬಿಲ್ವ ಪತ್ರೆಯಿಂದ ಅರ್ಚನೆಯನ್ನು ಮಾಡಿ. ಯಾಕಂದರೆ ಬಿಲ್ವ ಪತ್ರೆಯಲ್ಲಿರಬೇಕಾಗಿರೋ ಔಷಧಿಯ ಗುಣಗಳು ನಮ್ಮನ್ನು ರಕ್ಷಣೆ ಮಾಡ್ತವೆ. ದೇವಿಗೂ ಬಿಲ್ವ ಪತ್ರೆಯನ್ನು ಅರ್ಚನೆ ಮಾಡ್ಬೋದು. ತುಂಬ ಚೆನ್ನಾಗಿದೆ ಈ ಸ್ಕಂದ ಮಾತೆಯ ಆರಾಧನೆ. ಯಾಕಂದರೆ ಕ್ರೌರವಾಗಿರ್ತಕ್ಕಂಥ ಸ್ವರೂಪನೂ ಅಲ್ಲ, ಮಾತೆಯಾಗಿ ನಮ್ಮ ಮನೆಗೆ ಬರ್ತಾ ಇದ್ದಾಳೆ ನವರಾತ್ರಿನಲ್ಲಿ. ಆ ದೇವಿನ ಮನಪೂರ್ವಕವಾಗಿ ಪೂಜೆ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸ್ಕೊಳ್ಳಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಶುಭಂ.